ಎಲ್ಲರಿಗೂ ನಮಸ್ತೆ. Niranthara YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಇವತ್ತಿನ ಕರೆಂಟ್ ಅಫೇರ್ಸನ್ನು ತೊಗೊಂಡು ಬಂದಿದ್ದೀನಿ. ಮೊದಲನೇದಾಗಿ ಹೇಳೋದಾದರೆ, ದೂರ ಸಂಪರ್ಕ ಇಲಾಖೆಯಿಂದ ಒಂದು ಮಹತ್ತರ ಘೋಷಣೆ ಇದು. ಒಂದು ಅಪರಾಧಕ್ಕೆ ಅಥವಾ ಒಂದು ಸೈಬರ್ ಕ್ರೈಮ್ಗೆ ಒಂದು ಸಿಮ್ ಬಳಕೆ ಆಗಿದ್ದರೆ ಅದು ಯಾರ ಹೆಸರಲ್ಲಿರುತ್ತೋ ಆ ಅಪರಾಧಕ್ಕೆ ಅವರೇ ಹೊಣೆ ಆಗಿರ್ತಾರೆ ಅಂತಕ್ಕಂಥದ್ದು. ಸೊ ಇಲಾಖೆ ಎಚ್ಚರದ ಒಂದು ಲಿಸ್ಟನ್ನ ನೀವು ನೋಡ್ಬೋದು, ಯಾವ್ಯಾವ ರೀತಿ ಇದು ವರ್ಕ್ ಆಗುತ್ತೆ ಅನ್ನುವಂಥದ್ದು ಇದನ್ನ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೋದು KMF. ಇದು ದೇಶದ ಹಲವೆಡೆ ತನ್ನ ಕೆಫೆಯನ್ನು ತೆರೆಯೋದಕ್ಕೆ ಮುಂದಾಗಿದೆ. ಅಂದರೆ ತನ್ನ ಮಾರುಕಟ್ಟೆಯ ವಿಸ್ತೀರ್ಣವನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಇದು ಮೊದಲ ಹಂತದಲ್ಲಿ ಅಮೇರಿಕಾ, ದುಬೈ, ಸೌದಿ ಸೇರಿದಂತೆ ಕೆಲವೊಂದು ದೇಶಗಳಲ್ಲಿ ತನ್ನ ಮಾರುಕಟ್ಟೆಯನ್ನು ಓಪನ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಮುಂದಿನ ಸುದ್ದಿ ಏನಪ್ಪ ಅಂತಂದರೆ, ಇವತ್ತು ಅಯೋಧ್ಯೆ ರಾಮ ಮಂದಿರದಲ್ಲಿ ಧ್ವಜಾರೋಹಣ ಆಗ್ತಾ ಇದೆ. ಜೊತೆಗೆ 161 ಅಡಿ ಗೋಪುರದ ಮೇಲೆ 42 ಅಡಿ ಸ್ತಂಭದ ಒಂದು ಸ್ಥಾಪನೆ ಆಗಿದೆ. ಈ ದಿನದ ಮಹತ್ವ ಇವತ್ತೇ ಪರ್ಟಿಕ್ಯುಲರ್ ಆಗಿ ಯಾಕೆ ಇದನ್ನು ಮಾಡಿದ್ರು ಅಂತ ಅಂದರೆ, ಇವತ್ತಿನ ದಿನ ತ್ರೇತಾಯುಗದಲ್ಲಿ ರಾಮ ಸೀತೆಯರ ಮದುವೆ ಆದಂತಹ ದಿನ, ವಿವಾಹ ವಾರ್ಷಿಕೋತ್ಸವ ಥರ. ಸೊ ಈ ಒಂದು ಕಾರ್ಯಕ್ರಮಕ್ಕೆ 6,000 ಅತಿಥಿಗಳಿಗೆ ಆಹ್ವಾನವನ್ನು ನೀಡಲಾಗಿದೆ. ಇವತ್ತಿನ ದಿನ 12 ಗಂಟೆಗೆ ಮಧ್ಯಾಹ್ನ ಪ್ರಧಾನಿ ಮೋದಿ ಅವರಿಂದ ಧ್ವಜಾರೋಹಣ ಆಗಿರುವಂಥದ್ದು. ಜೊತೆಗೆ ಈ ಧ್ವಜ ಏನಿದೆ ಇದು ಶ್ರೀರಾಮನ ತೇಜಸ್ಸು ಮತ್ತು ಶೌರ್ಯದ ಸಂಕೇತ ಅಂತ ಹೇಳಲಾಗಿದೆ. ಇನ್ನು ಈಗಾಗಲೇ BJP ಏನು ಬಿಹಾರದಲ್ಲಿ ಗೆದ್ದಿದೆ, ಇದರ ನಂತರ ಬಂಗಾಳವನ್ನು ತನ್ನ ಗುರಿಯಾಗಿಸಿಕೊಂಡಿದೆ. ಅಲ್ಲಿ 160ಕ್ಕೂ ಹೆಚ್ಚು ಸ್ಥಾನವನ್ನು ಗೆಲ್ಲುವಂತಹ ಆಶಯವನ್ನು ವ್ಯಕ್ತಪಡಿಸಿದ್ದು, ಇದೇ ಏಪ್ರಿಲಲ್ಲಿ ಬಂಗಾಳದಲ್ಲಿ ಎಲೆಕ್ಷನ್ ನಡೆಯುತ್ತೆ. ಹಾಗೆಯೇ ಮುಂದಿನ ಸುದ್ದಿ ಏನು ಅಂತ ಅಂದರೆ, ಮುಖ್ಯ ನ್ಯಾಯಮೂರ್ತಿಯಾಗಿ 53ನೇ ಮುಖ್ಯ ನ್ಯಾಯಮೂರ್ತಿಯಾಗಿ CJI ಆಗಿ ಡಾಕ್ಟರ್ ಸೂರ್ಯಕಾಂತ್ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇವರು 15 ತಿಂಗಳು ಕಾಲ ಇರ್ತಾರೆ. ತದನಂತರ 2027ರಲ್ಲಿ ಫೆಬ್ರವರಿಯಲ್ಲಿ ಇವರು ನಿವೃತ್ತಿಯನ್ನು ಹೊಂದುತ್ತಾರೆ ಡಾಕ್ಟರ್ ಸೂರ್ಯಕಾಂತ್ ಅವರು. ಇನ್ನು ಭಾರತದ ಮಹಿಳಾ ತಂಡ ಕಬಡ್ಡಿ ವಿಶ್ವಕಪ್ಪನ್ನು ಗೆದ್ದಿದೆ. ಎರಡನೇ ಬಾರಿ ಗೆದ್ದಿರುವಂಥದ್ದು. ಫೈನಲ್ನಲ್ಲಿ ಚೈನಾದ ತೈಪೆ ವಿರುದ್ಧ ಜಯವನ್ನು ಬಾರಿಸಿರೋದು. ಏನೋ ಒಂದು ವಿಶೇಷ ಸುದ್ದಿ ಏನಂತ ಅಂದರೆ, ಈ ತಂಡಕ್ಕೆ ಕೋಚ್ ಆಗಿದ್ದವರು ಕನ್ನಡತಿ ತೇಜಸ್ವಿನಿ ಅವರು. ಇನ್ನು ಕೈವ್ ಸ್ಟಾರ್ ಮತ್ತು ಜಾಗತಿಕ ಟೆಲಿಕಾಂ ಗ್ರೂಪ್ ವೀನ್ ನಡುವೆ ಒಂದು ಪಾಲುದಾರಿಕೆಯ ಮೂಲಕ ಪ್ರಾರಂಭವಾದಂತಹ ಒಂದು ಸ್ಟಾರ್ ಲಿಂಕ್ನ ನೇರ ಸೆಲ್ ಉಪಗ್ರಹ ಸೇವೆಯನ್ನು ಉಕ್ರೇನ್ ಮೊದಲ ಬಾರಿಗೆ ಸಕ್ರಿಯಗೊಳಿಸಿದೆ ತನ್ನ ದೇಶದಲ್ಲಿ. ಇದು ಮೊದಲ ದೇಶ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ವಾರ್ ಆಗಿರೋದ್ರಿಂದ ಬಹಳಷ್ಟು ಲಾಸ್ ಆಗಿದೆ. ಹಾಗಾಗಿ ಜನರನ್ನು ತನ್ನ ಸಂಪರ್ಕದಲ್ಲಿ ಇಡಬೇಕು ಅಂತಕ್ಕಂತಹದ್ದು ಇದು ಒಂದು ಮೂಲ ಗುರಿಯಾಗಿದೆ.
ಇನ್ನು ದೆಹಲಿಯ ಆಡಳಿತಕ್ಕೆ ಒಳಪಡುವಂತಹ ಕಂದಾಯ ಜಿಲ್ಲೆಗಳ ಸಂಖ್ಯೆ ಏನು 11 ಇದೀಗ 13ಕ್ಕೆ ಏರಿಕೆಯಾಗಿದೆ. ಇದೊಂದು ಆಡಳಿತದಲ್ಲಿನ ಪ್ರಮುಖ ಬದಲಾವಣೆ ಅಂತ ಹೇಳ್ಬೋದು. ಧನ್ಯವಾದಗಳು. ಸಹಕಾರ ಹೀಗೆ ಇರಲಿ. ಪ್ರತಿನಿತ್ಯದ ಪ್ರಚಲಿತ ಘಟನೆಗಳ ಮಾಹಿತಿಗಾಗಿ ನಿರಂತರ ಚಾನೆಲ್ನ ಸಂಪರ್ಕದಲ್ಲಿರಿ.